ಸುಪ್ರೀಂ ಕೋರ್ಟ್ನಲ್ಲಿ ಶುಕ್ರವಾರ ನಡೆದ ಒಂದು ಘಟನೆ ಕಾನೂನು ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಬೇಲಾ ಎಂ ತ್ರಿವೇದಿ ಅವರಿಗೆ ಸುಪ್ರೀಂ ಕೋರ್ಟ್ ವಕೀಲರ ಸಂಘದ ವತಿಯಿಂದ ಔಪಚಾರಿಕ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸದೇ ಇರುವ ನಿರ್ಧಾರ ದೇಶದ ಮುಖ್ಯ ನ್ಯಾಯಮೂರ್ತಿ ಸೇರಿದಂತೆ ಅನೇಕರನ್ನ ನಿರಾಸೆಗೊಳಿಸಿದೆ. ವಕೀಲರ ಜೊತೆ ಆಗಾಗ ತಿಕ್ಕಾಟ ಮತ್ತು ರಾಜಕೀಯ ಪ್ರೇರಿತ ಸೂಕ್ಷ್ಮ ಪ್ರಕರಣಗಳು ಪದೇ ಪದೇ ಅವರ ಪೀಠಕ್ಕೆ ಹೋಗುವ ಕಾರಣದಿಂದ ನ್ಯಾಯಮೂರ್ತಿ ಬೇಲಾ ಎಂ ತ್ರಿವೇದಿ ಸುದ್ದಿಯಲ್ಲಿರ್ತಾ ಇದ್ರು. ನ್ಯಾಯಮೂರ್ತಿ ಬೇಲಾ ತ್ರಿವೇದಿ ಅವರು ಮೇ 16, 2024ರಂದು ಸುಪ್ರೀಂ ಕೋರ್ಟ್ನಲ್ಲಿ ತಮ್ಮ ಕೊನೆಯ ಕಾರ್ಯದಿನವಾಗಿ ಆಚರಿಸಿಕೊಂಡರು. ಅವರ ಅಧಿಕೃತ ನಿವೃತ್ತಿ ದಿನಾಂಕ ಜೂನ್ 9, 2025 ಆಗಿತ್ತು. ಆದರೆ ಸುಪ್ರೀಂ ಕೋರ್ಟ್ ಬೇಸಿಗೆ ರಜೆಗಾಗಿ ಮೇ 23ರಂದು ಮುಚ್ಚೋದ್ರಿಂದ ಅವರು ರಜೆ ಮೊದಲು ತಮ್ಮ ಕರ್ತವ್ಯದಿಂದ ಬಿಡುಗಡೆಯಾಗೋಕೆ ನಿರ್ಧರಿಸಿದ್ರು. ಈಗ ಸುಪ್ರೀಂ ಕೋರ್ಟ್ ವಕೀಲರ ಸಂಘದ ನಿರ್ಧಾರ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಮೂರ್ತಿಗಳಿಗೆ ಔಪಚಾರಿಕ ಬೀಳ್ಕೊಡುಗೆ ಸಮಾರಂಭವನ್ನು ನಡೆಸುವ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತೆ ಒಂದು ವಿವಾದವನ್ನು ಹುಟ್ಟುಹಾಕಿದೆ. ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಮೂರ್ತಿ ಬೇಲಾ ತ್ರಿವೇದಿ ಅವರನ್ನ ಗೌರವಿಸೋಕೆ ಆಯೋಜಿಸಲಾಗಿದ್ದ ಸಾಂಪ್ರದಾಯಿಕ ಪೀಠದಲ್ಲಿ ಭಾರತದ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರು ಸುಪ್ರೀಂ ಕೋರ್ಟ್ ವಕೀಲರ ಸಂಘದ ನಿಲುವನ್ನ ತೀವ್ರವಾಗಿ ಟೀಕಿಸಿದ್ರು. ನಾನು ನೇರವಾಗಿ ಮಾತನಾಡುವುದರಲ್ಲಿ ನಂಬಿಕೆ ಇಟ್ಟಿದ್ದೇನೆ. ಇಂತಹ ನಿಲುವನ್ನ ಸಂಘ ಖಂಡಿತ ತೆಗೆದುಕೊಳ್ಳಬಾರ್ದಿತ್ತು. ಈ ಸಂದರ್ಭದಲ್ಲಿ ಶ್ರೀ ಕಪಿಲ್ ಸಿಬಲ್ ಮತ್ತು ಶ್ರೀಮತಿ ರಚನಾ ಶ್ರೀವಾಸ್ತವ್ ಅವರು ಉಪಸ್ಥಿತರಿರೋದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಆದರೆ ಅವರ ಸಂಘದ ನಿಲುವನ್ನ ನಾನು ಬಹಿರಂಗವಾಗಿ ಖಂಡಿಸಬೇಕು. ಯಾಕಂದ್ರೆ ನಾನು ಸರಳವಾಗಿ ಮತ್ತು ನೇರವಾಗಿರೋಕೆ ಬಯಸ್ತೇನೆ. ಇಂತಹ ಸಂದರ್ಭದಲ್ಲಿ ಇಂತಹ ನಿಲುವನ್ನ ಸಂಘ ತೆಗೆದುಕೊಳ್ಳಬಾರ್ದಿತ್ತು. ಆದ್ರಿಂದ ಶ್ರೀ ಸಿಬಲ್ ಮತ್ತು ಶ್ರೀಮತಿ ಶ್ರೀವಾಸ್ತವ್ ಅವರ ಉಪಸ್ಥಿತಿಯನ್ನ ನಾನು ಬಹಿರಂಗವಾಗಿ ಮೆಚ್ತೀನಿ. ಅವರ ಸಂಘದ ನಿರ್ಣಯದ ಹೊರತಾಗಿಯೂ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಆದರೆ ಸಂಘ ಏನನ್ನ ಕಳೆದುಕೊಂಡಿದೆಯೋ ಇಲ್ಲಿನ ಪೂರ್ಣ ಸಭೆಯ ಉಪಸ್ಥಿತಿ ಅವರು ಅತ್ಯುತ್ತಮ ನ್ಯಾಯಾಧೀಶರು ಅನ್ನೋದನ್ನ ಸಮರ್ಥಿಸುತ್ತೆ. ವಿವಿಧ ರೀತಿಯ ನ್ಯಾಯಾಧೀಶರಿರ್ತಾರೆ, ಆದರೆ ಅದು ಅವರಿಗೆ ನೀಡಬೇಕಾಗಿದ್ದ ಬೀಳ್ಕೊಡುಗೆಯನ್ನ ನಿರಾಕರಿಸೋಕೆ ಕಾರಣ ಆಗಬಾರದು ಅಂತ ಸಿಜೆಐ ಹೇಳಿದ್ದಾರೆ. ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರು ನ್ಯಾಯಮೂರ್ತಿ ತ್ರಿವೇದಿ ಅವರ ಸಮಗ್ರತೆ ಮತ್ತು ನಿಷ್ಪಕ್ಷ ನಿಲುವಿನವರು ಅಂತ ಶ್ಲಾಘಿಸಿದ್ರು. ಅವರು ಯಾವಾಗಲೂ ನ್ಯಾಯಯುತರು, ಕಠಿಣ ಪರಿಶ್ರಮ ಮತ್ತು ಸಮಗ್ರತೆಗೆ ಹೆಸರುವಾಸಿಯಾಗಿದ್ದಾರೆ ಅಂತ ಬಣ್ಣಿಸಿದ್ರು. ನ್ಯಾಯಮೂರ್ತಿ ಅಗಸ್ಟಿನ್ ಜಾರ್ಜ್ ಮಸೀಹಾ ಅವರು ಕೂಡ ಮುಖ್ಯ ನ್ಯಾಯಮೂರ್ತಿಗಳ ಅಭಿಪ್ರಾಯವನ್ನ ಬೆಂಬಲಿಸಿ ಸಂಪ್ರದಾಯಗಳನ್ನ ಪಾಲಿಸಬೇಕು, ಉತ್ತಮ ಸಂಪ್ರದಾಯಗಳು ಯಾವಾಗಲೂ ಮುಂದುವರಿಬೇಕು ಅಂತ ಹೇಳಿದ್ರು. ನ್ಯಾಯಮೂರ್ತಿ ಬೇಲಾ ತ್ರಿವೇದಿ ಅವರು ಆರೋಪಿಗಳಿಗೆ ಜಾಮೀನು ಇತ್ಯಾದಿ ಪರಿಹಾರಗಳನ್ನ ನೀಡುವಲ್ಲಿ ಕಟ್ಟುನಿಟ್ಟಾದ ಮತ್ತು ಸಂಪ್ರದಾಯವಾದಿ ನ್ಯಾಯಾಧೀಶರು ಎಂಬ ಕುಖ್ಯಾತಿಯನ್ನ ಹೊಂದಿದ್ದಾರೆ. ವಕೀಲರೊಂದಿಗೆ ಅವರ ಕೆಲವು ಜಟಾಪಟಿಗಳು ನಡೆದಿವೆ. ಕಳೆದ ವರ್ಷ ಅವರ ನೇತೃತ್ವದ ಪೀಠ ನಕಲಿ ವಕಾಲತ್ನಾಮದ ಆಧಾರದ ಮೇಲೆ ನಕಲಿ ಎಸ್ಎಲ್ಪಿ ಸಲ್ಲಿಸಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ವಕೀಲರ ವಿರುದ್ಧ ಸಿಬಿಐ ವಿಚಾರಣೆಗೆ ಆದೇಶಿಸಿತ್ತು. ಹಲವಾರು ವಕೀಲರು ಮೃದು ಧೋರಣೆ ತೋರುವಂತೆ ಮನವಿ ಮಾಡಿದ್ರೂ ನ್ಯಾಯಮೂರ್ತಿ ತ್ರಿವೇದಿ ಅದನ್ನು ತಿರಸ್ಕರಿಸಿದ್ರು. ಇತ್ತೀಚೆಗೆ ನಡೆದ ಮತ್ತೊಂದು ಪ್ರಕರಣದಲ್ಲಿ ಒಂದು ಅರ್ಜಿಯನ್ನ ಸಲ್ಲಿಸುವಾಗ ವಕೀಲರ ದುರ್ವರ್ತನೆಗಾಗಿ ಅವರ ವಿರುದ್ಧ ಕಠಿಣ ಕ್ರಮಕ್ಕೆ ನ್ಯಾಯಮೂರ್ತಿ ತ್ರಿವೇದಿ ಸೂಚಿಸಿದ್ರು ಮತ್ತು ಅವರ ಕ್ಷಮೆಯನ್ನ ಸ್ವೀಕರಿಸೋಕೆ ನಿರಾಕರಿಸಿದ್ರು. ಅದೇ ಪೀಠದಲ್ಲಿದ್ದ ಮತ್ತೋರ್ವ ನ್ಯಾಯಾಧೀಶರು ವಕೀಲರ ಕ್ಷಮೆಯನ್ನ ಸ್ವೀಕರಿಸಿ ಮೃದುವಾಗಿ ವರ್ತಿಸೋಕೆ ಸಲಹೆ ನೀಡಿದ್ರು. ನ್ಯಾಯಮೂರ್ತಿ ತ್ರಿವೇದಿ ತಮ್ಮ ಕಠಿಣ ನಿಲುವಿಗೆ ಅಂಟಿಕೊಂಡ್ರು. ಈ ವಿಚಾರಣೆಯ ಸಮಯದಲ್ಲಿ ತಮ್ಮ ಸಹೋದ್ಯೋಗಿ ವಕೀಲರ ವಿರುದ್ಧ ಆದೇಶವನ್ನ ನೀಡದಂತೆ ವಕೀಲರ ಸಂಘ ತನ್ನ ಮೇಲೆ ಒತ್ತಡ ಹೇರ್ತಿದೆ ಅಂತ ನ್ಯಾಯಮೂರ್ತಿ ತ್ರಿವೇದಿ ವಿಷಾದಿಸಿದ್ರು. ಜಾಮೀನು ನೀಡೋಕೆ ನ್ಯಾಯಮೂರ್ತಿ ತ್ರಿವೇದಿ ಹಿಂಜರಿತಾರೆ ಅಂತ ಗ್ರಹಿಸಲಾಗಿದೆ ಮತ್ತು ಇಡಿ ಸಂಬಂಧಿತ ಪ್ರಕರಣಗಳಲ್ಲಿ ಇತರ ಪೀಠಗಳ ವ್ಯಕ್ತಿ ಸ್ವಾತಂತ್ರ್ಯದ ಪರದ ತೀರ್ಪುಗಳೊಂದಿಗೆ ಅವರು ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಉಮರ್ ಖಲೀದ್ ಅವರ ಜಾಮೀನು ಅರ್ಜಿಯನ್ನ ಅವರ ಪೀಠದಿಂದ ಹಿಂತೆಗೆದುಕೊಳ್ಳೋಕೆ ನಿರ್ಧರಿಸಿದಾಗ ನ್ಯಾಯಮೂರ್ತಿ ತ್ರಿವೇದಿ ಸುದ್ದಿಯಾಗಿದ್ರು. ಈ ಹಿಂದೆ ಕೆಲವು ರಾಜಕೀಯವಾಗಿ ಸೂಕ್ಷ್ಮ ಪ್ರಕರಣಗಳನ್ನ ನಿರ್ದಿಷ್ಟವಾಗಿ ನ್ಯಾಯಮೂರ್ತಿ ತ್ರಿವೇದಿ ಅವರ ಪೀಠದ ಮುಂದೆ ಪಟ್ಟಿ ಮಾಡಿದ್ದರ ಕುರಿತು ವಿವಾದ ಸೃಷ್ಟಿಯಾಗಿತ್ತು. ಸುಪ್ರೀಂ ಕೋರ್ಟ್ನ ನಿಯಮಗಳಿಗೆ ವಿರುದ್ಧವಾಗಿ ಅವುಗಳನ್ನು ಪಟ್ಟಿ ಮಾಡಲಾಗಿದೆ ಅಂತ ವಕೀಲರು ದೂರಿದ್ರು. ಈ ಪ್ರಕರಣಗಳಲ್ಲಿ ವಕೀಲರು ತಮ್ಮ ಪ್ರಕರಣಗಳನ್ನ ನ್ಯಾಯಮೂರ್ತಿ ತ್ರಿವೇದಿ ಅವರ ಪೀಠದ ಮುಂದೇನೆ ಪಟ್ಟಿ ಮಾಡಿದ್ದರ ಕುರಿತು ಆಶ್ಚರ್ಯ ಮತ್ತು ಆಕ್ಷೇಪ ವ್ಯಕ್ತಪಡಿಸಿದ್ರು. ಈ ಪ್ರಕರಣಗಳನ್ನ ಈ ಹಿಂದೆ ಇತರ ಹಿರಿಯ ನ್ಯಾಯಾಧೀಶರು ವಿಚಾರಣೆ ನಡೆಸ್ತಾ ಇದ್ರು. ಪ್ರಕರಣಗಳನ್ನ ಒಂದು ಪೀಠದಿಂದ ಮತ್ತೊಂದು ಪೀಠಕ್ಕೆ ಹೀಗೆ ವರ್ಗಾಯಿಸೋದು ಸರಿಯಲ್ಲ ಮತ್ತದು ತಪ್ಪು ಸಂಕೇತವನ್ನ ನೀಡುತ್ತೆ ಅಂತ ನಿವೃತ್ತ ನ್ಯಾಯಮೂರ್ತಿ ಮದನ್ ಬಿ ಲೋಕೂರ್ ಅಭಿಪ್ರಾಯಪಟ್ಟಿದ್ರು. ಹಿರಿಯ ವಕೀಲರಾದ ಕಪಿಲ್ ಸಿಬಲ್ ಮತ್ತು ದುಷ್ಯಂತ್ ದವೆ ಅವರು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣಗಳನ್ನ ಪಟ್ಟಿ ಮಾಡುವ ಮತ್ತು ವರ್ಗಾಯಿಸುವ ವಿಧಾನದ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು. ಆಗ ಡಿವೈ ಚಂದ್ರಚೂಡ್ ಅವರು ಸಿಜೆಐ ಆಗಿದ್ರು. ನ್ಯಾಯಮೂರ್ತಿ ಬೇಲಾ ತ್ರಿವೇದಿ ಅವರು ಗುಜರಾತ್ ಸರ್ಕಾರದಲ್ಲಿ ಕಾನೂನು ಕಾರ್ಯದರ್ಶಿ ಆಗಿದ್ದವರು. ಆ ಬಳಿಕ ಗುಜರಾತ್ ಹೈಕೋರ್ಟ್ ನ್ಯಾಯಾಧೀಶರಾಗಿ, ಬಳಿಕ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ರು. ಅವರು ಮೋದಿ ಸರ್ಕಾರಕ್ಕೆ ಪೂರಕವಾಗಿ ಹಾಗೂ ಸರ್ಕಾರದ ಟೀಕಾಕಾರರ ಬಗ್ಗೆ ಕಟುವಾದ ನಿಲುವಿನೊಂದಿಗೆ ತೀರ್ಪು ಕೊಡ್ತಾರೆ ಅನ್ನುವಂತಹ ಟೀಕೆಗಳು ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗಿದ್ವು. ಇದೆಲ್ಲದರ ಹೊರತಾಗಿಯೂ ಶುಕ್ರವಾರ ಸುಪ್ರೀಂ ಕೋರ್ಟ್ನಲ್ಲಿ ನಡೆದ ಔಪಚಾರಿಕ ಪೀಠದಲ್ಲಿ ಅನೇಕ ವಕೀಲರು ನ್ಯಾಯಮೂರ್ತಿ ತ್ರಿವೇದಿ ಅವರನ್ನ ಶ್ಲಾಘಿಸಿದ್ರು. ಅಟಾರ್ನಿ ಜನರಲ್ ಆರ್ ವೆಂಕಟರಮಣಿ ಅವರು ನ್ಯಾಯಮೂರ್ತಿ ತ್ರಿವೇದಿ ಯಾವಾಗಲೂ ಸಾಂಸ್ಥಿಕ ಸಮಗ್ರತೆಯನ್ನು ಎತ್ತಿ ಹಿಡಿದ್ರು ಅಂತ ಹೇಳಿದ್ರು ಮತ್ತು EWS ಪ್ರಕರಣದಲ್ಲಿ ಜಾತಿ ಆಧಾರಿತ ಮೀಸಲಾತಿ ನೀತಿಯನ್ನ ಮರುಪರಿಶೀಲಿಸಬೇಕೆಂಬ ಅವರ ಅಭಿಪ್ರಾಯ ಸಮಾನತಾ ಸಮಾಜದ ರಚನೆಗೆ ಸಹಾಯ ಮಾಡುತ್ತೆ ಅಂತ ಹೇಳಿದ್ರು. ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ನ್ಯಾಯಮೂರ್ತಿ ತ್ರಿವೇದಿ ಎಂದಿಗೂ ಜನಪ್ರಿಯ ಭಾವನೆಗಳಿಗೆ ಅನುಗುಣವಾಗಿ ಪರಿಹಾರವನ್ನು ರೂಪಿಸಲಿಲ್ಲ ಮತ್ತು ಜನರನ್ನ ಅಸಮಾಧಾನಗೊಳಿಸುವ ಧೈರ್ಯ ಮತ್ತು ವಿಶ್ವಾಸವನ್ನ ಹೊಂದಿದ್ರು ಅಂತ ಹೇಳಿದ್ರು. ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ಅಧ್ಯಕ್ಷ ಹಿರಿಯ ವಕೀಲ ಕಪಿಲ್ ಸಿಬಲ್ ಕೂಡ ಇದೇ ರೀತಿಯ ಅಭಿಪ್ರಾಯ ವ್ಯಕ್ತಪಡಿಸಿ, ಯಾವುದೇ ನ್ಯಾಯಾಧೀಶರು ಜನಪ್ರಿಯ ಭಾವನೆಗಳಿಗೆ ಮಣಿದ್ರೆ ಅದು ಸ್ವೀಕಾರಾರ್ಹವಲ್ಲ ಅಂತ ಹೇಳಿದ್ರು. ASG Aishwarya Bhati, SV Raju, N Venkataramanan, Archana Pathak Dave, ಹಿರಿಯ ವಕೀಲರಾದ ಪಿಂಕಿ ಆನಂದ್, ಮೀನಾಕ್ಷಿ ಅರೋರಾ, ಲಿಜ್ ಮ್ಯಾಥ್ಯೂ, ವಿ ಮೋಹನ, ಸಿದ್ಧಾರ್ಥ್ ಲೂಥ್ರಾ, ವಕೀಲ ಜೋಹೆಬ್ ಹುಸೇನ್ ಮುಂತಾದವರು ನ್ಯಾಯಮೂರ್ತಿ ತ್ರಿವೇದಿ ಅವರನ್ನ ಶ್ಲಾಘಿಸಿದ್ರು. ಅವರನ್ನ ಕಟ್ಟುನಿಟ್ಟಾಗಿ ಆದರೆ ನಗುಮುಖದಿಂದ ಇರುವ ನ್ಯಾಯಾಧೀಶರು ಅಂತ ಹೊಗಳಲಾಯಿತು. ಅನೇಕರು ಅವರ ಆಧ್ಯಾತ್ಮಿಕತೆಯ ಮೇಲಿನ ಆಸಕ್ತಿಯನ್ನ ನಿರ್ದಿಷ್ಟವಾಗಿ ಉಲ್ಲೇಖಿಸಿದ್ರು. ತಮ್ಮ ಪ್ರತಿಕ್ರಿಯಾ ಭಾಷಣದಲ್ಲಿ ನ್ಯಾಯಮೂರ್ತಿ ತ್ರಿವೇದಿ ಅವರು ಕೃತಜ್ಞತೆ ವ್ಯಕ್ತಪಡಿಸಿದ್ರು ಮತ್ತು ತಾನು ಯಾವಾಗಲೂ ತನ್ನ ಆತ್ಮಸಾಕ್ಷಿ ಹೇಳಿದಂತೆ ನಡೆದುಕೊಂಡಿದ್ದೀನಿ ಮತ್ತು ತಮಗೆ ತೃಪ್ತಿ ಇದೆ ಅಂತ ಹೇಳಿದ್ರು. ನ್ಯಾಯಾಧೀಶರು ವಿವಿಧ ಹಿನ್ನೆಲೆಗಳಿಂದ ಸುಪ್ರೀಂ ಕೋರ್ಟ್ಗೆ ಬರ್ತಾರೆ, ತಮ್ಮದೇ ಆದ ನ್ಯಾಯದ ಕಲ್ಪನೆಗಳನ್ನ ಹೊತ್ಕೊಂಡು ಬರ್ತಾರೆ. ಸುಪ್ರೀಂ ಕೋರ್ಟ್ನ ಈ ಬಹುಧ್ವನಿಯು ಅದರ ಶಕ್ತಿಯಾಗಿ ನೋಡಲಾಗತ್ತೆ. ಇದು ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತು ನ್ಯಾಯಾಧೀಶರ ಸ್ವಾತಂತ್ರ್ಯವನ್ನ ಪ್ರತಿನಿಧಿಸುತ್ತೆ. ಆದ್ರೂ ಹೆಚ್ಚು ಮುಖ್ಯವಾದುದು ಅಂತಂದ್ರೆ ಸಾಂಸ್ಥಿಕ ಏಕತೆ ಅಂತ ನ್ಯಾಯಮೂರ್ತಿ ತ್ರಿವೇದಿ ಹೇಳಿದ್ರು. ಈ ವಿವಾದದ ಕುರಿತು ಪ್ರತಿಕ್ರಿಯಿಸಿದ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅಂದ್ರೆ ಬಿಸಿಐ, ಸುಪ್ರೀಂ ಕೋರ್ಟ್ ವಕೀಲರ ಸಂಘ ಮತ್ತು Supreme Court Advocates on Record ಅಸೋಸಿಯೇಷನ್ಗೆ ನ್ಯಾಯಮೂರ್ತಿ ಬೇಲಾ ತ್ರಿವೇದಿ ಅವರಿಗೆ ಔಪಚಾರಿಕ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸುವಂತೆ ಮನವಿ ಮಾಡಿಕೊಂಡಿದೆ.
ಬಿಸಿಐ ತನ್ನ ಪತ್ರದಲ್ಲಿ ಇಂತಹ ಘನತೆಯ ನ್ಯಾಯಾಧೀಶರಿಗೆ ಬೀಳ್ಕೊಡುಗೆಯನ್ನ ನಿರಾಕರಿಸೋದು ಕಾನೂನು ವೃತ್ತಿಪರರಾಗಿ ತಾವು ಎತ್ತಿ ಹಿಡಿಯುವ ಸಾಂಸ್ಥಿಕ ಮೌಲ್ಯಗಳ ಕುರಿತು ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ. ಅವರ ಕೊಡುಗೆಗಳನ್ನ ಕಡೆಗಣಿಸೋದು ಮತ್ತು ಅವರು ಅರ್ಹರಾಗಿರುವ ಗೌರವವನ್ನ ನಿರಾಕರಿಸೋದು ನ್ಯಾಯಮೂರ್ತಿ ತ್ರಿವೇದಿ ತಮ್ಮ ಪ್ರಖ್ಯಾತ ವೃತ್ತಿ ಜೀವನದುದ್ದಕ್ಕೂ ದೃಢವಾಗಿ ಎತ್ತಿ ಹಿಡಿದ ಸಮಾನತೆ, ನ್ಯಾಯಸಮ್ಮತತೆ ಮತ್ತು ಸಮಗ್ರತೆಯ ತತ್ವಗಳನ್ನ ಕುಗ್ಗಿಸೋದಕ್ಕೆ ಸಮಾನವಾಗಿದೆ ಅಂತ ಹೇಳಿದೆ. ಸಾಂಸ್ಥಿಕ ಸಂಪ್ರದಾಯಗಳನ್ನ ಎತ್ತಿ ಹಿಡಿಯೋಕೆ ಮತ್ತು ನ್ಯಾಯಾಧೀಶರ ಸ್ಥಾನ ಮತ್ತು ನ್ಯಾಯಕ್ಕಾಗಿ ಅವರ ಕೊಡುಗೆಗಳನ್ನ ಗೌರವಿಸೋಕೆ ಬಿಸಿಐ ಎರಡೂ ಸಂಘಗಳನ್ನ ಆಗ್ರಹಿಸಿದೆ. ಆದರೆ SCBA ಕಾರ್ಯದರ್ಶಿ ವಿಕ್ರಾಂತ್ ಯಾದವ್ ಅವರು ದಿ ಪ್ರಿಂಟ್ಗೆ ನೀಡಿದ ಹೇಳಿಕೆಯಲ್ಲಿ ಸಂಘ ನ್ಯಾಯಮೂರ್ತಿ ತ್ರಿವೇದಿ ಅವರಿಗೆ ಬೀಳ್ಕೊಡುಗೆ ನೀಡೋಕೆ ನಿರಾಕರಿಸುವ ಯಾವುದೇ ನಿರ್ಣಯವನ್ನ ಅಂಗೀಕರಿಸಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಅವರ ಅಧಿಕೃತ ನಿವೃತ್ತಿ ಜೂನ್ 10ರಂದು ಇದೆ. ಬೇಸಿಗೆ ರಜೆ ಮೇ 24ರಿಂದ ಪ್ರಾರಂಭ ಆಗತ್ತೆ. SCBA ಯಾವಾಗಲೂ ನ್ಯಾಯಾಧೀಶರ ಕೊನೆಯ ಅಧಿಕೃತ ದಿನದಂದು ಬೀಳ್ಕೊಡುಗೆಯನ್ನ ಆಯೋಜಿಸುತ್ತೆ. ನಿವೃತ್ತಿ ರಜೆಯ ಸಮಯದಲ್ಲಿ ಬಂದ್ರೆ ನ್ಯಾಯಾಲಯ ಮುಚ್ಚುವ ಮೊದಲು ಕೊನೆಯ ಕಾರ್ಯದಿನದಂದು ಬೀಳ್ಕೊಡುಗೆ ನೀಡಲಾಗುತ್ತೆ. ನ್ಯಾಯಮೂರ್ತಿ ತ್ರಿವೇದಿ ಅವರ ವಿಷಯದಲ್ಲಿ ಮೇ 23ರಂದು ಅವರು ಹಾಜರಿರೋದಿಲ್ಲ ಅಂತ ನಮಗೆ ತಿಳಿದಿರಲಿಲ್ಲ. ಅವರ ಪ್ರಯಾಣದ ಯೋಜನೆಗಳ ಬಗ್ಗೆ ನಮಗೆ ಕೆಲವು ದಿನಗಳ ಹಿಂದೆ ತಿಳಿತು ಅಂತ ಯಾದವ್ ಹೇಳಿದ್ರು. SCAORA ಸದಸ್ಯರು ಕೂಡ ಯಾವುದೇ ನಿರ್ಣಯವನ್ನ ಅಂಗೀಕರಿಸಿಲ್ಲ ಅಂತ ಹೇಳಿದ್ರು ಮತ್ತು ರಜೆಯ ಮೊದಲ ವಾರದಲ್ಲಿ ಉನ್ನತ 5 ನ್ಯಾಯಾಧೀಶರು ನ್ಯಾಯಾಲಯ ನಡೆಸೋದ್ರಿಂದ ನ್ಯಾಯಮೂರ್ತಿ ತ್ರಿವೇದಿ ನಿವೃತ್ತಿ ದಿನಾಂಕದ ಸಮೀಪ ದೆಹಲಿಯಲ್ಲಿ ಇರ್ತಾರೆ ಅಂತ ನಾವು ಭಾವಿಸಿದ್ವಿ, ಆದ್ರಿಂದ ಕಾರ್ಯಕ್ರಮವನ್ನ ಯೋಜಿಸಲಿಲ್ಲ ಅಂತ ಓರ್ವ ಪದಾಧಿಕಾರಿ ಹೇಳಿದ್ರು. ಹಿರಿಯ ವಕೀಲ ರಾಜು ರಾಮಚಂದ್ರನ್ ಅವರು ಫೇಸ್ಬುಕ್ ಪೋಸ್ಟ್ನಲ್ಲಿ ವಕೀಲರ ಸಂಘದ ಬೆನ್ನೆಲುಬು ಇರುವ ನಿಲುವು ಮತ್ತು ವಿವೇಚನೆಯನ್ನ ಶ್ಲಾಘಿಸಿದ್ದಾರೆ. ಅವರು SCBA ಸದಸ್ಯರಾಗಿ 5 ದಶಕಗಳ ಅನುಭವದಿಂದ SCBA ಎಂದಿಗೂ ಕ್ಷುಲ್ಲಕವಾಗಿ ವರ್ತಿಸಿಲ್ಲ ಅಂತ ಹೇಳಿದ್ದಾರೆ. ಕಟ್ಟುನಿಟ್ಟಾದ ನ್ಯಾಯಾಧೀಶರು ಮಾತ್ರವಲ್ಲದೆ ಅಸಭ್ಯವಾಗಿ ವರ್ತನೆ ಮಾಡಿದವರಿಗೂ ಅವರು ನಿವೃತ್ತರಾದಾಗ ಬೀಳ್ಕೊಡುಗೆ ಸಿಕ್ಕಿದೆ ಅಂತ ಅವರು ನೆನಪಿಸಿಕೊಂಡಿದ್ದಾರೆ. ಕೆಲವೇ ಕೆಲವು ನ್ಯಾಯಾಧೀಶರು ಮಾತ್ರ ಬೀಳ್ಕೊಡುಗೆ ಸಮಾರಂಭ ಬೇಡ ಅಂತ ವಿನಂತಿಸಿದ್ದಾರೆ ಮತ್ತೆ ಕೇವಲ 2 ನ್ಯಾಯಾಧೀಶರಿಗೆ ಸಂಘ ಬೀಳ್ಕೊಡುಗೆಯನ್ನ ನಿರಾಕರಿಸಿದೆ ಅಂತ ಅವರು ಹೇಳಿದ್ರು. ವಕೀಲರ ಪರವಾಗಿ ನೀಡಿದ ಒಂದು ಮಹತ್ವದ ತೀರ್ಪಿನ ಹೊರತಾಗಿಯೂ ಅವರು ಬಾರ್ನಿಂದ ವಿರೋಧವನ್ನ ಎದುರಿಸಿದ್ದಾರೆ. ನ್ಯಾಯಮೂರ್ತಿ ತ್ರಿವೇದಿ ನೇತೃತ್ವದ ಪೀಠ ವಕೀಲರು ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿತ್ತು. ಆದ್ರಿಂದ ಸೇವಾ ನ್ಯೂನತೆಗಾಗಿ ಕಾನೂನುಗಳ ಅಡಿಯಲ್ಲಿ ವಿಚಾರಣೆಯನ್ನ ಎದುರಿಸೋದಿಲ್ಲ ಅಂತ ತೀರ್ಪನ್ನ ನೀಡಿತ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.